ಈ ಪಾರಿ ಇನ್ನೂ ಬಂದಿಲ್ಲ ನೋಡು. ನೀವು ಬರೋಳಗ ಬಂದು ನಿಂತಿರ್ತೀನಿ ಅಂತ ಹೇಳ. ಯಾಕಿನೂ ಗೌಡ್ರ ಕಣ್ ತಪ್ಪಿಸಿ ಬರ್ಬೇಕಲ್ಲ. ಇದು ನಮ್ಮ ಪಡ್ಪೋಸಿ ಹೋಗಿ ಗೌಡ್ರಿಗೆ ಮಾತಾಡಿ ಬಂದ್ಬಿಟ್ಟತಿ ಪಾಪ. ಮತ್ತೆ ಅವ್ರಿಗೆ ಸಿಟ್ಟು ಬರಂಗಿಲ್ಲನು. ಈಗ ಆಕಿನೂ ತುಡುಗಿಲ್ಲೇನ ಬರ್ಬೇಕು ಹೇಳ್ಯಾರಂತ ಗೌಡ್ರು. ಒಟ್ಟ ಮಾತಾಡ್ಸಕ್ ಹೋಗ್ಬೇಡ ನೀನು ಆ ನೀಲಮ್ಮನಂತಿ. ಏನ್ ಕೇಳ್ತಿ ಬಿಡ, ಬರೇ ಆ ತಾಯಿ ಮಾತು ತಂಗಿ ಮಾತು ಕೇಳ್ಕೊಂತ ಅಡ್ಡಾಡ್ತತಿ. ಹಿಡ್ದಿನ ತಾಯಿ ಅಕ್ಕ ಎಲ್ಲಿದ್ರು? ನೀ ಎಲ್ಲೇ ತಂಗಿನ ಹೋಗಿ ಅಕ್ಕನ ಮಾಡ್ತೀಯ, ಅಕ್ಕನ ಹೋಗಿ ತಂಗಿ ಮಾಡಕತ್ತಿಯಲ್ಲ. ಏನ್ ಕಬರಾರಿ ನಿಂತೇನ ಹ್ಯಾಂಗ? ಅಯ್ಯ ಕಬರಾರಿ ನಿಂತಾಗ ಆಗೈತೆ ಬಾ ನನ್ ಜಲಮ. ಏನ ಮನಿ ಬರಂಗಿಲ್ಲ ಏನಿಲ್ಲ, ಹೊಲ್ದಾಗ ಹೋಗಿ ಜಾಂಡ ಹುಡ್ಕೊಂಡ್ ಕುಂತಾನ ನೋಡು. ಏನ್ ಮಾಡುದು? ಈಕಿನ ಬೇಕಿನ ಇಲ್ಲ ಚೂ ಬಿಟ್ಟಾನ. ಈಕಿ ನಾನು ಚರ್ಗಿ ತಗೊಂಡ್ ಹೋಗುದನ್ನು ಬಾಗೇನ. ಈಕಿ ಈಕಿ ಸತಿ ಶಿರೋಮಣಿ ಸಕ್ಕುಬಾಯಿ ಅದ ಅಲ್ಲ, ಆಕಿ ಕಾಕೊಂತ ಕುಂತಿರ್ತಾ. ಕರೆ ಅಂದ್ರ ನಾನು ಸಾಕಾಗಿ ಹೋಗೈತಿ. ಈ ಬಂದಿರ ನಿನ್ ದಾರಿ ಕಾಯಕತ್ತಿ ಎಟ್ಟೊತ್ತಾತು ಬಾ. ಅಯ್ಯೋ ಏನ್ ಕೇಳ್ತಿ ಬಾ, ಅದು ನಮ್ಮ ಗೌಡ ಮನ್ಯಾಗ ಇತ್ತು, ಅದಕ್ಕೊಂದು ತಪ್ಪಿಸಿ ಬರ್ಬೇಕಲ್ಲ ನಾನು. ನಾನು ನನ್ನ ಮಗಳು ಫೋನ್ ಇಸ್ಕೊಂಡ್ ಬಂದನಿ. ನಮ್ಮ ಗಂಗಾ ಹೇಳ ನೋಡು, ಮೊದ್ಲೇದ ನಂಬರ್ ಐತೆ ಅಂತ ನೋಡು. ಅದನ್ನ ಒತ್ತಬೇಕಂತ ನೋಡು. ಅದು ಏನೋ ಮಕ ಮಕ ತೋರಿಸ್ತಂತ, ಅದನ್ನ ಒತ್ತು ಬರ್ತತಂತೆ ಹೇಳ ನೋಡು. ಅದು ಏನ ಅಂತಂದ, ಏನ ಅಂದ ಅಲ್ಲಿ, ಅದಕ್ಕೆ ನನಗೂ ಗೊತ್ತಾಗವಲ್ದವ. ವಾಟ್ಸಪ್ ಏನ ಅಂತ ಅಂದ್ ನೋಡು. ಅದು ವಾಟ್ಸಪ್ ಎಲ್ಲಿಯವ? ವಾಟ್ಸಪ್. ಹ್ಞೂ ಹ್ಞೂ ಅದ. ತಗೋ ಫೋನ್. ಅದು ಮೊದಲೇ ನಂಬರ್ ಐತ್ಲ ಅದ ಅಂತ ನೋಡು ಕೃಷ್ಣಂದು. ಅಯ್ಯ ನನಗೆಲ್ಲ ಗೊತ್ತಾಗತ್ತಾ ಇದು ವಾಟ್ಸಪ್? ಅಯ್ಯ ಎಲ್ಲ ಗೊತ್ತೈತೆ ಅಂತೇಳಿ ಅಂತಾಳ. ತಡಿ ಚಸ್ಮಾ ಹಾಕೋತೀನಿ. ಹ್ಞೂ ಹ್ಞೂ ಚಸ್ಮಾ ನಾನು. ಅಯ್ಯೋ ಜೋರ ಗಣವಾಡಲಿ, ಮತ್ತೆ ಯಾರು ಕೇಳಿಸ್ಕೊಂಡ್ ಕೇಳಿಸ್ಕೊಂಡಾರ ಅಲ್ಲನ. ಎಲ್ಲ ಗೊತ್ತಾಯ್ತಂತ. ಅರುಬುಚೇನಿ ಇಲ್ಲ ಐತ್ ನೋಡು ಹಸುರಂದ ಅದ ವಾಟ್ಸಪ್. ಅಲ್ಲಿ ಹೋಗ, ನಮ್ಮ ಕೃಷ್ಣಪ್ಪಂದು ಇದು ಅದು ಫೋಟೋ ಐತಂತ ನೋಡು, ಅದ್ರ ಮ್ಯಾಗ ಒತ್ತು. ಒತ್ತಿದೆ? ಹ್ಞೂ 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 ಅಯ್ಯ ನಾನು ಇನ್ನೊಂದ್ಯಾ ಬಂಡ್ರೋಡಿ ಹೇಳು, ಒತ್ತದನ್ನ. ಒತ್ತಿದೆ? ಹ್ಞೂ ಈಗ ಕಾಣಿಸ್ತತ್ ನೋಡು.
ಅವ್ವಾರ ಫೋನ್ ಮಾಡಲೇ ಇಲ್ಲ.
ಮಾಡ್ತೀನಿ ಅಂದಾರ ತಡಿ.
ಎಲ್ಲಿ ಬಂದ್ಲ ನನ್ನ ಮಗಳು? ತಡಿ ತಡಿ ಬರ್ತಾ.
ಹಚ್ಚಿದ್ರ ನೋಡಿ ಫೋನ್. ಯವ್ವ ಆರಾಮದಿಯಾ?
ಹ್ಞೂ ಹ್ಞೂ ಆರಾಮದೀನಿ. ಹಾಂ ನೀವು ಆರಾಮದಿರಿ ಇಲ್ಲ? ಹಾಂ ಎಲ್ಲಿದ ರುಕ್ಮಕ್ಕ? ತೋರ್ಸು. ಆರಾಮದೀವ ರುಕ್ಮಿಣಿ?
ಹ್ಞೂ ಅತ್ತಿ ಆರಾಮದೀನಿ, ನೀವು ಆರಾಮದಿರಲ್ಲ? ಎಲ್ಲರೂ ಆರಾಮದಿರಲ್ಲ?
ಹ್ಞೂ ಆರಾಮದೀವ. ತಗೋ ಇಲ್ಲಿ ಮೌನ್ ಕಾಯಿ ಕೊಡ್ತೀನಿ ಮಾತಾಡು. ಒಯ್ ತಾವ್ ತಾವ್ ಮಾತಾಡ್ತಾ ತರಿ, ನಾನೊಂದಿಟ್ಟು ಮಾತಾಡ್ತೀನಿ. ತೋರಿಸ್ಲೆ ನನ್ನ ಮಗಳನ್ನ. ಯವ್ವ ಆರಾಮದಿಯಾ?
ಹ್ಞೂ ಅವ್ವ, ನೀ ಆರಾಮದಿ ಇಲ್ಲ? ಯಾಕೆ ಬೇ ಎಷ್ಟು ಸೊರ್ಗಿ ನೀನು?
ಇಲ್ವಾ ನನಗೇನಾಗಂದೆ, ನಾ ಆರಾಮದೇನೆ. ಎಲ್ಲದೊಳಗೇನೆ ಗಾತಲ್ಲಿ ತುಂಡಾಗೇನೆ. ನಿನಗೆ ಹಂಗತಿ ಅನಿಸ್ತತ್ವ? ಏನಿಲ್ಲ ಆರಾಮದೀನಿ. ನೀವಿಬ್ರು ಆರಾಮದಿರಿಲ್ಲ?
ಯವ್ವ ಅಪ್ಪ ಏನಾರ ನನ್ ನಿನಗ ನಿನ್ ಕೂಡ ಮಾತಾಡ್ತಾನಿಲ್ಲ ಅಪ್ಪ?
ಹ್ಞೂ ಮಾತಾಡ್ತಾನ.
ನೀನೇನೋ ನಮ್ಮ ಕಡೆ ಯೋಚನೆ ಮಾಡಬೇಡ, ನೀ ಆರಾಮಾಗಿರು ಸಾಕ್ ನಂಗ. ಈ ತಾನು ನೆನ್ಸಾಕ ಹೋಗ್ಬೇಡ. ಹಾ, ನೀ ಚಂದಗಿರ್ರಿವ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ರಿ. ಈ ಕಡೆ ನಮ್ಮ ಕಡೆ ಚಿಂತೆನ ಮಾಡಕ್ ಹೋಗ್ಬೇಡ್ರಿ. ಅಯ್ಯೋ ಅಳಬಾರ್ದು, ಹುಚ್ಚಿ ಆತಾರನು.
ಎದಕ್ಕೆ ಅಳ್ತಿ? ಅಳ್ಬೇಡ.
ಓ ಯಾಕೆ ಹೋಗ್ಬೇಡವ. ಹ್ಮ್, ಏನವ ಮತ್ತೇನಾರ ಹೊಸ ಹೊಸದು ಬಿಸಿ ಬಿಸಿ ಸುದ್ದಿ? ಹಾ ರುಕ್ಮಿಣಿ, ಹಾ ಹೇಳ್ಬೇ, ಹಂಗೇನಾರ ಇತ್ತಂದ್ರ?
ಹ್ಞೂ, ಆ ಥರ ಏನಿಲ್ಲ ಚಿಗವ.
ನೋಡ್ರವ, ಹಂಗೇನಾರ ಇತ್ತಂದ್ರ ಹೇಳ್ರಿ. ಹಾ, ನೀವೇನಿತ್ತ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಆರಾಮಾಗಿರ್ರಿ. ಹ್ಮ್, ನಿಮ್ಮ ಅಪ್ಪನ ಬಗ್ಗೆ ತಲೆ ಕೆಡಿಸ್ಬೇಡ, ನಿಮ್ಮ ಅಪ್ಪನ ಆರಾಮನದಾನ ನೋಡಿ. ನಿಮ್ಮ ಅಪ್ಪ ಗುಣಕಲ್ಲಾಗ್ಯಾನ. ಹ್ಮ್, ಲಗುನ ಒಂದ್ ಹೆಣ್ಣು ಹುಡುಗಿನ ಹರ್ಕೊಂಡು ತಗೊಂಬಾ ಇವ. ಹ್ಮ್, ವಾಳ್ ನಿಮ್ಮ ಅಪ್ಪಗಿನ ಲಗ್ನನಾರ ಮಾಡೋಣ, ನಿನ್ನ ಮಗಳನ್ನ ಮಾಡಿಬಿಡುನಂತ.
<laughs> ಆಯ್ತು.
ಎಲ್ಲಿಗೆ ಹೊರಗೆ ಹೊಂಟಂಗಿದ್ರಿ ನೀವು?
ಹ್ಞೂ ಅತ್ತಿ, ಇವರು ಹೊರಗೆ ಹೋಗಿ ಬರೋಣ ಬಾ ಅಂತಂದ್ರ ಅದಕ್ಕೆ ತಯಾರಾಗಿ ನಿಮ್ಮ ಫೋನಿನ ಸಂಬಂಧ ಕಾಯ್ಕೊತ ಕೂತಿದ್ದೀವಿ ನೋಡ್ರಿ, ಯಾವಾಗ ಮಾಡ್ತೀರಂತೇಳಿ.
ಆಯ್ತಾಯ್ತು, ಹೋಗ್ಬರ್ರಿವಾ, ಹುಷಾರಾಗಿರ್ರಿ. ತಗೋ ಇಲ್ಲಿ ಇನ್ನೊಂದಿಟ್ಟು ನಿಮ್ಮ ಅವ್ನ ಕೂಡ ಮಾತಾಡು.
ಅವ ಅಳಕ್ ಹೋಗ್ಬೇಡ, ನೀ ಆರಾಮಾಗಿರ.
ಇಲ್ವಾ, ನಾ ಆರಾಮಾಗಿರ್ತೀನಿ, ಆದ್ರೆ ಜೀವನ ನೆನೆಸ್ತೈತಿ ನಂಗೆ.
ಹ್ಞೂ, ನೀನು ನಮ್ಮ ಕಡೆ ಚಿಂತೆ ಮಾಡಬೇಡ. ಸರಿ ಆಯ್ತು ತಗೋ.
ತತ್ತಿ ಸಾರು ಮಾಡಿದ್ಯಾ, ರೊಟ್ಟಿ ಮಾಡಿದ್ಯಾ, ಇನ್ನೇನು ಮಾಡ್ಬೇಕು? ಆತಲ್ಲ, ಅನ್ನಕ್ಕೊಂದಿಟ್ಬಿಟ್ರೆ ಮುಗಿದು ಹೋತು.
ಮೀನಾಕ್ಷಿ, ಇದೇನು ಬೇ ತತ್ತಿ ಸಾರು ಮಾಡಿಲ್ಲ, ರೊಟ್ಟಿನೂ ಮಾಡಿ ಎಲ್ಲ ಕೆಲಸನ ಮುಗಿಸ್ಬಿಟ್ಟಿಲ್ಲ, ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲನ?
ಯೋಬೆ ಮತ್ತು ಅದ ಶಾಂಕರ ಅದನ್ಲ, ಹ್ಞೂ, ಅವ ಹೆಣ್ಣು ಕೇಳಾಕ ಮನೆ ಬರ್ತಾನಂತ ಇವತ್ತು, ಅದಕ್ಕಂತೇಳಿ ಇದನ್ನೆಲ್ಲ ಮಾಡಿದೆ.
ನಿನಗೆ ಯಾವಾಗ ಹೇಳಿದವ?
ಕಾಯಿನ್ ಬಾಕ್ಸ್ನಾಗ ಹೋಗಿ ಫೋನ್ ಹಚ್ಚಿದೆ, ಹೇಳ್ದ.
ಕೈಯಾಗ ಒಂದು ಕೆಲಸ ಇಲ್ಲ, ಏನೇನು ಇಲ್ಲ, ಅವ್ರ ಅಪ್ಪ ಮನಿ ಬಿಟ್ಟು ಹೊರಗೆ ಹಾಕ್ಯಾನ, ಅಂತವನ್ ಲಗ್ನ ಏನು ಮಾಡ್ತೀವ? ಬ್ಯಾಡ ಸುಮ್ ಕುಂದ್ರು.
ಈಗ ಅವ್ರ ಅಪ್ಪನ ಹಂಗನ್ಯಾಗೂ ಇಲ್ಲ ಅವ, ತನ್ನ ಸ್ವಂತ ಕಾಲ್ ಮೇಲೆ ತಾನಿನ್ ತಾನು ಗೊತ್ತನು. ಅವ ಒಂದು ಅಂಗಡಿ ಹಾಕ್ಯಾನಂತ, ವ್ಯಾಪಾರ ಮಾತ್ರ ಭಾರಿ ಚಲೋ ನಡ್ದತ್ತಂತ ಬಿ. ಅದಕ್ಕೆ ನಿನ್ ಲಗ್ನ ಹಾಕೀನಿ ಅಂತ ಅನ್ನಕತ್ತಾನ. ಅದಕ್ಕೆ ಹೆಣ್ಣು ಕೇಳಾಕ ಬರಾಕತ್ತಾನ ಇವತ್ತು. ನೋಡ್ಬೇ ಅವ್ವ, ಈ ಅಣ್ಣನ್ ಕೂಡ ಹೋದ್ರೆ ನನ್ನ ಲಗ್ನ ಆಗಂಗಿಲ್ಲ, ಅದಕ್ಕೆ ನಾನು ಅವನ್ನ ಮದುವೆ ಹಾಕೀನಿ.
ಅಲ್ಲ ಬೇ, ನೌಕರಿದಾರಿಗೆ ಕೊಡ್ಬೇಕಂತೇಳಿ ನಿಮ್ಮ ಅಣ್ಣ ಕುಂತಾನ, ನೀ ನೋಡಿದ್ರ.
ಯಾ ನೌಕರಿದ ತಗೊಂಡು ಏನು ಮಾಡುದು? ಅವ ಅಂಗಡಿ ಹಾಕ್ಯಾನ, ನನಗೂ ಒಂದು ಅಂಗಡಿ ಇಟ್ಕೊಡ್ತೀನಿ ಅಂತ ಹೇಳ್ಯಾನ. ನೀನು ಡಿಸೈನ್ ಡಿಸೈನ್ ಆಗಿ ಜಂಪರ್ ಹೊಲಿ, ಅವನ್ನೆಲ್ಲ ಹೊಲ್ಯಾಕ ಕಲ್ಕೋ, ಮತ್ತು ಚೂಡಿದಾರ ಎಲ್ಲ ಹೊಲ್ಯಾಕ ಕಲ್ಕೋ, ನಾನು ಒಂದು ಅಂಗಡಿ ಇಟ್ಕೊಡ್ತೀನಿ ಅಂತ ಹೇಳ್ಯಾನ. ಇಬ್ರು ದುಡಿದ್ವಿ ಅಂದ್ರೆ ಏಟ್ ತಿಂದೀವಿ, ಏಟ್ ಬಿಟ್ಟಿವಿ.
ನೋಡುವ, ವ್ಯಾಪಾರ ಒಮ್ಮೆ ಇರ್ತತಿ ಒಮ್ಮೆ ಇರಂಗಿಲ್ಲ. ನೌಕರದಸ್ತರ್ ಕೊಟ್ರ ಆ ಸಾಯೋ ಮಠ ನೆಳ ಕುಂತ್ಕೊಂಡು ಉಣ್ಬೋದು. ಅದನ್ನ ಯೋಚನೆ ಮಾಡಕತ್ತಾನ ನಿಮ್ಮ ಅಣ್ಣ.
ನೌಕರಿ ಮಾಡಿದ್ರ ನೋಡು ವರ್ಷಾನುಗಟ್ಲೆ ದುಡಿಬೇಕು. ಈ ವ್ಯಾಪಾರದಾಗ ನೋಡ್ಬಿ ಅವ ಕೈ ಹಿಡಿತಂದ್ರ ನಾವು ಆರಾಮಾಗಿ ಒಂದ್ ನಾಲ್ಕು ಆಳ್ ಹಚ್ಕೊಂಡು ಅವ್ರನ್ನ ದುಡಿಸ್ಕೊತ ನಾವು ಮನ್ಯಾಗ ಆರಾಮಾಗಿರ್ಬೋದು. ಏನ್ ಸಾಯಿ ಮಟ್ಟ ದುಡಿದ್ ಬೇಕು, ಏನ್ ಆರಾಮಾಗಿ ರಾಣಿ ತರ ಕುಂತ್ಕೊಂಡ್ ತಿನ್ನೋದ್ ಬೇಕು?
ಆದ್ರೂ ನಿಮ್ಮ ಅಣ್ಣ ಏನಂತಾನೇನು? ಮೀನಾಕ್ಷಿ, ನೀ ಎಲ್ಲ ಲಗ್ನ ಹಾಕಿ ನಾಳೆ ಅವ್ರ ಅಪ್ಪಗೆ ಗೊತ್ತಾತಂದ್ರ ಸುಮ್ಮಿರ್ತಾನ? ಅವರು ಮಧ್ಯಕ ಬೇರೆ ಕಜ್ಜಾಲೆದಾಳೆವ, ಬ್ಯಾಡ ಅಂದ್ರೆ ಬ್ಯಾಡ.
ಮಗ ಓಡಾಡದಂತೆ ಬ್ಯಾಡ ಅಂತಂದಿದ್ರ ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ಇದೇನ ನಾ ಹೋಗಿ ಯಾಕೆ ಕೈ ಉರಿಯೋದು ಆಟ ಆಗೈತಿ, ನಾನು ಇಲ್ಲೇ ನನ್ನ ಗಂಡನ ಕೂಡಿರ್ತೀನಿ, ನಾ ಯಾಕೆ ಊರಾಗ ಹೋಗಿ ಹಾಕೋಲಿ ಅಂತ ಹೇಳ್ಯಾರ. ಆಟಕ್ಕೂ ಹಂಗ ಹೋಗುದು ಬಂತಂದ್ರ ಆಕಿನ ಏನಾರ ಮಾತಾಡೋಣ ಹೇಳ್ತಾನೆ ಆಕಿಗೆ.
ಮೀನಾಕ್ಷಿ.
ಬಾ ಶಂಕರ.
ಹ್ಞೂ, ಆರಾಮದಿರಿ?
ಹ್ಞೂನಪ್ಪ, ಆರಾಮದಿ. ನೀ ಆರಾಮದಿ ಆತಮ್ಮ?
ಮೀನಾಕ್ಷಿ ದಯದಿಂದ ನಾನು ಆರಾಮಾಗಿದ್ದೀನಿ ರೀ. ನಾನು ಹೆಂಗಪ್ಪ ಜೀವನ ಮಾಡಲಿ ಅಂತೇಳಿ ತಲೆ ಮ್ಯಾಗ ಕೈ ಹೊತ್ತು ಕುಂತಾಗ ಮೀನಾಕ್ಷಿನ ನನಗೆ ಧೈರ್ಯ ತುಂಬಿದ್ಲು. ನಾನು ಸ್ವಂತ ನನ್ನ ಕಾಲ್ ಮ್ಯಾಗ ಇವತ್ತು ಒಂದು ಅಂಗಡಿ ಇಟ್ಟು ಜೀವನ ಮಾಡುವಂಗ ಆತ. ಆಕೆ ಏನಾರ ಅವತ್ತು ಧೈರ್ಯ ತುಂಬ್ಲಿಕ್ಕಂದ್ರೆ ನಾ ಏನು ಹಾಕಿದ್ನೇನ್ರಿ. ಹಂಗೆ ನನಗೆ ರೊಕ್ಕದ ಸಹಾಯನೂ ಮಾಡಿದಳ್ರಿ ಆಕೆ.
ಹೌದಾಯಪ್ಪ, ನಮ್ಮ ಮುಂದೆ ಏನು ಹೇಳಿಲ್ಲ. ಮೀನಾಕ್ಷಿ, ನಿನ್ನ ಹತ್ರ ಹಾಕಿಲ್ಲಿದ್ದು ಬೇ?
ಊರಾಗಿದ್ದಾಗ ಕೂಲಿ ಹೋಗಿದ್ದಿಲ್ಲನ, ಒಟ್ಟು ನಿನ್ನ ಕೈಯಾಗ ರೊಕ್ಕ ಕೊಡ್ತಿದ್ದಿಲ್ಲ. ಒಂದ್ ಸ್ವಲ್ಪ ಎತ್ತಿ ಎತ್ತಿ ಇಟ್ಕೋತಿದ್ದೆ. ಮತ್ತೆ ಇಲ್ಲಿ ಬಂದಿಂದನು ಅಲ್ಲಿ ಅಂಗಡಿಗೆ ಹೋಗಿದ್ನಲ್ಲ, ಅಲ್ಲಿ ಅವ್ರು ಕೊಡ್ತಿದ್ರಲ್ಲ, ಅಲ್ಲಿ ಒಂದ್ ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೆ. ಅವನು ಒಂದಿಷ್ಟು ಕೊಟ್ಟಿದ್ದೆ ಅವಂಗ.
ಇವತ್ತಿನ ದಿನ ನಾ ಏನಾಗೇನಲ್ಲ ಅದಕ್ಕೆಲ್ಲ ಕಾರಣನ ಮೀನಾಕ್ಷಿ ರೀ. ಅದಕ್ಕೆ ನಿಮ್ಮ ಮಗಳನ್ನ ನನಗೆ ಕೊಡ್ರಿ ಅಂತ ಕೇಳಕ್ಕೆ ಬಂದೇನಿ ರೀ.
ಆತಪ್ಪ, ಆದ್ರೆ ಅವ್ರ ಅಣ್ಣ ಅವ್ರ ಅಪ್ಪ ಏನಂತಾರೇನು?
ಆಯ್ತು ರೀ, ಅವ್ರನ್ನ ಕೇಳ್ತೀನಿ ರೀ ನಾನು. ಆದ್ರೆ ನಿಮಗೂ ಒಪ್ಪಿಗೆ ಐತಿಲ್ಲ ಹೇಳ್ರಿ. ಆದ್ರೆ ಮೊದ್ಲಿಕ್ಕಿನ ಗತಿ ಇಲ್ರಿ, ಓಡಾತನ ಮಾಡಂಗಿಲ್ಲ ಏನಿಲ್ಲ. ಈಗ ನನಗೂ ಜವಾಬ್ದಾರಿ ಬಂದತಿ. ನಿಮ್ಮ ಮಗಳನ್ನ ನಾನು ಚಂದಾಗಿ ಇಟ್ಕೋತೀನಿ ರೀ. ನನ್ನ ಸಂಪಾದನೆ ಚಲೋ ಐತಿ. ಆಟಕ್ಕೂ ಈಗ ನಾನು ಒಂದು ಮನಿನೂ ತೊಗೋಬೇಕಂತ ಮಾಡೀನಿ ರೀ.
ನಂದೇನೈತಪ್ಪ, ನನ್ನ ಮಗ ನಮ್ಮ ಯಜಮಾನ್ರು ಹ್ಞೂ ಅಂದ್ರೆ ನಂದೇನೈತೆ ತಗೋತಮ್ಮ.
ಮೀನಾಕ್ಷಿ, ನಿನಗಂತೇಳಿ ಒಂದು ಸೀರೆ ತಂದೇನಿ, ಹಂಗೆ ಇದ್ರಾಗ ಹಣ್ಣು ಅದಾವ ತಗೋ. ಮೀನಾಕ್ಷಿ, ನಿಮ್ಮ ಅಣ್ಣನ ಕೂಡ ಮಾತಾಡ್ತೀನಿ, ಮನ್ಯಾಗ ಇದ್ರಂದ್ರೆ ಮತ್ತೆ ಕರಿಯಲ್ಲ.
ಯಾವ ನೀನ ಹೋಗಿ ಕರ್ಕೊಂಬರೋಗ ಬಾ.
ಹ್ಞೂ ಆಯ್ತು, ಕರ್ಕೊಂಬರ್ತೀನಿ.
ಮೀನಾಕ್ಷಿ, ನಮ್ಮ ಮದ್ವೆಗೆ ನಿಮ್ಮ ಅಣ್ಣ ಒಪ್ತಾನ ಇಲ್ಲ ಮತ್ತೆ?
ಒಪ್ತಾನ, ಒಪ್ದ ಏನ್ ಮಾಡ್ತಾನ?
ಗಿರೀಶ, ಮತ್ತು ಹಿಂಗೆ ಆಕಿ ಇವ ಶಂಕರ ನಿಮ್ಮ ತಂಗಿನ ಲಗ್ನ ಹಾಕಿನಂತೆ ಬಂದಾನಪ್ಪ. ಮತ್ತು ಅದಕ್ಕೆ ನೀನು ಕೂಡ ಮಾತಾಡ್ಬೇಕನ್ನಕತ್ತಾನ, ಬಾ ಮಾತಾಡಕಂತೆ.
ನಾ ಅವತ್ತಿನ ದಿನಾನೇ ಹೇಳೇನ್ ಬಿ, ಅವ ಉಡಾಳ ಭಾಳ ಅದಾನ, ಬ್ಯಾಡ ಅಂತೇಳಿ ಹೇಳೇನ್ ಮೀನಾಕ್ಷಿಗೆ.
ಸ್ವಂತ ಅಂಗಡಿ ಇಟ್ಕೊಂಡಾನಂತ, ಈಗ ಓಡಾಡ್ತಾನೆ ಎಲ್ಲ ಬಿಟ್ಟೇನ್ರಿ ನಾನು ಅಂತೇಳಿ ಅಂತ ಅಂದ. ಈಕಿನೂ ನಿಮ್ಮ ತಂಗಿ ಮದುವೆ ಆದ್ರೆ ಅವನ ಹಾಕಿನಿ ಅಂತೇಳಿ ಅನ್ನಕತ್ತಾಳ. ಅದಕ್ಕೆ ನೋಡ್ಬಾರಪ್ಪ, ನೀನು ವಿಚಾರ ಮಾಡ್ಬಾ.
ಅಲ್ ಬಿ ಅವ ಹೆಂಗಿದ್ದ ಏನು ನಿನಗೆ ಗೊತ್ತೈತಲ್ಲ. ಹಾಂ, ನನಗೆ ಯಾಕೋ ಇದು ಸರಿ ಅನ್ಸವಲ್ದು ಬೇವ. ಅವ ಕೆಟ್ಟ ಉಡಾಳದನ್ ಬೇವ.
ಯಪ್ಪ, ನಮ್ಗೆ ಅದೇನು ಗೊತ್ತಾಗಂಗಿಲ್ಲ ಗಿರೀಶ, ಬಾ ನೀನು ಒಂದಿಟ್ಟು ಮಾತಾಡ್ಬಾ.